ಹಾಯ್, ನಮಸ್ತೆ, Dhaatree Dreamಗೆ ಎಲ್ರಿಗೂ ಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರುವಂತೆ ನಮ್ಮ ಜಾತಕವನ್ನು ನಾವೇ ನೋಡಲಿಕ್ಕೆ, ಅಂದರೆ ಬೇಸಿಕ್ ನನಗೆ ಗೊತ್ತಿರುವುದನ್ನು ನಾನು ನಿಮಗೆ ಹೇಳ್ತೇನೆ ಅಂತ ಆದಷ್ಟು ಸಿಂಪಲ್ ಆಗಿ. So without delay let's get start with the video. ಜ್ಯೋತಿಷ್ಯ ಅಂದ ಕೂಡಲೇ ಫಸ್ಟಿಗೆ ನಮ್ಮ ತಲೆಗೆ ಬರುವಂಥದ್ದು ಅಂತ ಹೇಳಿ ಹನ್ನೆರಡು ಮನೆಗಳು, ಅಂದರೆ ಹನ್ನೆರಡು ಭಾವಗಳು ಅಂತ ಕರಿತೇವೆ ಅದನ್ನು. ನಮ್ಮ ಸಹಜ ಜೀವನದಲ್ಲಿ ಬರುವ ಎಲ್ಲ ವಿಚಾರಗಳು, ಓದು, ಮನೆ, ಮದುವೆ, ಮಕ್ಕಳು, ಬಿಸ್ನೆಸ್, ವ್ಯವಹಾರ ಏನೇ ಇರಲಿ, ಈ ಎಲ್ಲ ವಿಚಾರಗಳನ್ನು ಈ ಹನ್ನೆರಡು ಮನೆಯಲ್ಲಿ ಋಷಿಮುನಿಗಳು ಯಾವ ಯಾವ ಮನೆಯಲ್ಲಿ ಯಾವ ಯಾವ ವಿಚಾರಗಳು ಬರುತ್ತೆ ಅನ್ನೋದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಜ್ಯೋತಿಷ್ಯದಲ್ಲಿ ಬರುವ ಈ ಹನ್ನೆರಡು ಮನೆಗಳನ್ನು ನಾವು ತಿಳಿದುಕೊಂಡಿದ್ದೇ ಆದರೆ ನಮಗೆ ಸಮಸ್ಯೆಗಳು ಬಂದಾಗ ಯಾವ ಮನೆಗೆ ಸಂಬಂಧಪಟ್ಟಿದ್ದು, ನಾವು ಎಲ್ಲಿ ಪರಿಹಾರ ಹುಡುಕಬೇಕು, ಏನು ಮಾಡಬೇಕು ಅಂತ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಈಗ ಈ ಪ್ರತಿಯೊಂದು ಮನೆಯಲ್ಲಿ ಯಾವ ಯಾವ ವಿಚಾರಗಳಿವೆ, ಈ ಪ್ರತಿಯೊಂದು ಮನೆಯು ಏನನ್ನು ಪ್ರತಿಬಿಂಬಿಸುತ್ತೆ ನೋಡುವ. ಫಸ್ಟಿಗೆ ಒಂದನೇ ಮನೆ. ಒಂದನೇ ಮನೆಯನ್ನು ತನುಭಾವ ಅಂತ ಕರಿತೇವೆ. ಸೊ ಇದು ನಮ್ಮ ಸ್ವಂತ ದೇಹದ ಬಗ್ಗೆ, ನಮ್ಮ ವ್ಯಕ್ತಿತ್ವದ ಬಗ್ಗೆ, ನಮ್ಮ ಗುಣಲಕ್ಷಣದ ಬಗ್ಗೆ ಈ ಮೊದಲನೇ ಮನೆಯಲ್ಲಿ ತಿಳಿದುಕೊಳ್ಳಬಹುದು. ದೇಹದ ಭಾಗದಲ್ಲಿ ತಲೆ ಮತ್ತು ಮುಖವನ್ನು ಸೂಚಿಸುತ್ತೆ. ಈಗ ಎರಡನೇ ಮನೆ. ಎರಡನೇ ಮನೆಯನ್ನು ಧನಭಾವ ಅಂತ ಕರಿತೇವೆ. ಅಂದ್ರೆ ಹಣಕಾಸಿನ ಬಗ್ಗೆ, ನಮ್ಮ ಲಿಕ್ವಿಡ್ ಕ್ಯಾಶ್ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ, ಮತ್ತೆ ವಾಣಿ ಅಂದ್ರೆ ನಾವು ಹೇಗೆ ಮಾತಾಡ್ತೀವಿ, ನಾವು ರ್ಯಾಶ್ ಆಗಿ ಮಾತಾಡ್ತೀವ ಅಥವಾ ಸಾಫ್ಟ್ ಆಗಿ ಮಾತಾಡ್ತೀವ, ನಾವು ನಮ್ಮ ವಾಣಿ ಹೇಗಿದೆ ಅನ್ನೋದನ್ನು ಸೂಚಿಸುತ್ತೆ. ಮತ್ತೆ ಚರಾಸ್ತಿ ಅಂದ್ರೆ ಲಿಕ್ವಿಡ್ ಕ್ಯಾಶ್ ಎಷ್ಟು ಇಟ್ಕೊಂಡಿದೀವಿ, ಎಷ್ಟು ಗಳಿಸ್ತೀವಿ ಅನ್ನೋದನ್ನು ಸೂಚಿಸುತ್ತೆ. ದೇಹದ ಭಾಗದಲ್ಲಿ ಬಾಯಿ ಮತ್ತು ಗಂಟಲನ್ನು ಸೂಚಿಸುತ್ತೆ. ಸೊ ಈಗ ಮೂರನೇ ಮನೆ. ಮೂರನೇ ಮನೆಯನ್ನು ಭ್ರಾತೃಭಾವ ಅಥವಾ ಸಹಜ ಭಾವ ಅಂತ ಕರಿತೀವಿ. ಅಂದ್ರೆ ನಮ್ಮ ತಮ್ಮನ ಬಗ್ಗೆ, ಮತ್ತೆ ಸಣ್ಣ ಪ್ರಯಾಣ ಅಂದ್ರೆ ಬೆಳಿಗ್ಗೆ ಹೋಗಿ ಸಂಜೆ ರಿಟರ್ನ್ ಬರುವಂಥದ್ದು, ತಮ್ಮ ತಂಗಿ ಬಗ್ಗೆ, ಬರವಣಿಗೆ ಬಗ್ಗೆ, ಮತ್ತೆ ಪರಾಕ್ರಮ ಅಂದ್ರೆ ಧೈರ್ಯದ ಬಗ್ಗೆ. ನೀವು ಎಷ್ಟು ಧೈರ್ಯವಂತರು, ಯಾವುದೇ ವಿಚಾರವನ್ನು ಎಷ್ಟರ ಮಟ್ಟಿಗೆ ಮುನ್ನುಗ್ಗಿಸ್ಕೊಂಡು ಹೋಗ್ತೀರಾ, ಸಾಧಿಸಿಕೊಂಡು ಪೂರ್ಣ ಮಾಡ್ತೀರಾ ಅನ್ನೋದರ ಬಗ್ಗೆ ತಿಳಿಸುತ್ತೆ. ದೇಹದ ಭಾಗದಲ್ಲಿ ಇದು ಎದೆ, ಶ್ವಾಸಕೋಶ ಮತ್ತೆ ಹೆಗಲನ್ನು ಪ್ರತಿಬಿಂಬಿಸುತ್ತೆ. ಸೊ ಈಗ ನಾಲ್ಕನೇ ಮನೆಯಲ್ಲಿ ಯಾವ ಯಾವ ವಿಚಾರಗಳು ಬರುತ್ತೆ ನೋಡುವ. ನಾಲ್ಕನೇ ಮನೆಯನ್ನು ಸುಖಭಾವ ಅಂತ ಕರಿತೇವೆ. ಅಂದ್ರೆ ನಮ್ಗೆ ಇರ್ಲಿಕ್ಕೆ ಮನೆ, ಆಸ್ತಿ ಪಾಸ್ತಿ, ಬಂಗ್ಲೆ, ವೆಹಿಕಲ್, ಮೇನ್ ಆಗಿ ತಾಯಿಯನ್ನು ಸೂಚಿಸುತ್ತೆ. ಸೊ ದೇಹದ ಭಾಗದಲ್ಲಿ ಇದು ಹಾರ್ಟ್ನ ಪ್ರತಿಬಿಂಬಿಸುತ್ತೆ. ಈಗ ಐದನೇ ಮನೆ ಬಗ್ಗೆ ನೋಡುವ. ಐದನೇ ಮನೆಯನ್ನು ಸಂತಾನ ಭಾವ ಅಂತ ಕರಿತೇವೆ. ಅಂದ್ರೆ ಸಂತಾನ ಫಲ, ಮಕ್ಕಳ ಫಲ, ಮತ್ತೆ ನಮ್ಮ ಎಜುಕೇಶನ್, ಲರ್ನಿಂಗ್, ಇಂಟೆಲಿಜೆನ್ಸ್, ಕ್ರಿಯೇಟಿವಿಟಿ, ಪೂರ್ವ ಪುಣ್ಯ ಅಂದ್ರೆ ಹಿಂದಿನ ಜನ್ಮದಿಂದ ನಾವು ಎಷ್ಟು ಪುಣ್ಯವನ್ನು ಸಂಪಾದಿಸಿಕೊಂಡು ಬಂದಿದ್ದೀವಿ, ಮತ್ತೆ ಪ್ರೇಮ ಅಂದ್ರೆ ನೀವು ಯಾರನ್ನಾದ್ರೂ ಪ್ರೀತಿಸ್ತೀರಾ, ಪ್ರೀತಿಸಿ ಮದುವೆ ಆಗ್ತೀರಾ, ಪ್ರೀತಿಸಿದವರು ನಿಮ್ಗೆ ಸಿಗ್ತಾರಾ, ಮತ್ತೆ ರೋಗ ನಿವಾರಣೆ, ಇದನ್ನೆಲ್ಲ ಐದನೇ ಮನೆಯಲ್ಲಿ ನೋಡ್ಬೋದು. ದೇಹದ ಭಾಗದಲ್ಲಿ ಇದು ಹೊಟ್ಟೆ, ಬೆನ್ನು ಮತ್ತೆ ಬೆನ್ನು ಮೂಳೆಯನ್ನು ಪ್ರತಿಬಿಂಬಿಸುತ್ತೆ. ಈಗ ಆರನೇ ಮನೆ ಬಗ್ಗೆ ನೋಡುವ. ಈ ಆರನೇ ಮನೆಯನ್ನು ಋಣಭಾವ ಅಂತ ಕರಿತೇವೆ. ಅಂದ್ರೆ ಇದು ಹೆಚ್ಚಾಗಿ ನಮ್ಮ ಸಾಲದ ಬಗ್ಗೆ ತೋರಿಸುತ್ತೆ, ನಮ್ಮ ಶತ್ರುಗಳ ಬಗ್ಗೆ ತೋರಿಸುತ್ತೆ, ಮತ್ತೆ ಕೆಲಸದ ಬಗ್ಗೆ, ಹಾಗೆ ರೋಗ, ನಮ್ಗೆ ಯಾವಾಗ ಯಾವ ರೀತಿಯ ರೋಗ ಬರ್ಬೋದು, ಕಾನೂನು ಕಲಹ, ಈ ಎಲ್ಲ ಅಂಶಗಳನ್ನು ಈ ಆರನೇ ಮನೆಯಿಂದ ತಿಳಿದುಕೊಳ್ಬಹುದು. ದೇಹದ ಭಾಗದಲ್ಲಿ ಇದು ಲಿವರ್ ಮತ್ತೆ ಸೊಂಟವನ್ನು ಪ್ರತಿಬಿಂಬಿಸುತ್ತೆ. ಫಾರ್ ಎಕ್ಸಾಂಪಲ್, ನಾವು ಭಟ್ರ ಹತ್ರ ಹೋಗಿ ನಮಗೆ ಕಾರ್ ತಗೊಳ್ಳೋಕೆ ಯೋಗ ಇದೆಯಾ, ನಮ್ಗೆ ಆಸ್ತಿ ತಗೊಳ್ಳೋಕೆ ಯೋಗ ಇದೆಯಾ ಅಂತ ಕೇಳ್ತೀವಲ್ಲ, ಆಗ ಅವ್ರು ಏನು ಮಾಡ್ತಾರೆ, ನಮ್ಮ ಜಾತಕದಲ್ಲಿ ನಾಲ್ಕನೇ ಮನೆಯನ್ನು ನೋಡ್ತಾರೆ. ಈ ಕಾರು, ಆಸ್ತಿ, ಈ ವಿಚಾರಗಳನ್ನೆಲ್ಲ ನಾಲ್ಕನೇ ಮನೆಯಲ್ಲಿ ನೋಡ್ಬೋದಲ್ವಾ.
ಸೊ ಅವರು ನಾಲ್ಕನೇ ಮನೆಯಲ್ಲಿ ಯಾವ ಗ್ರಹ ಇದೆ, ಶುಭ ಗ್ರಹ ಇದೆಯಾ, ಅಶುಭ ಗ್ರಹಗಳಿದೆಯಾ, ಅಥವಾ ನಾಲ್ಕನೇ ಮನೆಯ ಅಧಿಪತಿ ಎಲ್ಲಿ ಹೋಗಿ ಕೂತಿದ್ದಾನೆ, ಅದನ್ನೆಲ್ಲ ಈ ಗ್ರಹಗಳ ಬಗ್ಗೆ ಎಲ್ಲ ನಾವು ಮುಂದೆ ಬರುವಂತಹ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ನಾವು ಫಸ್ಟಿಗೆ ಈ ಹನ್ನೆರಡು ಮನೆಗಳ ಬಗ್ಗೆ ತಿಳಿದುಕೊಳ್ಳುವ. ಸೊ ಈಗ ನಾವು ಒಂದರಿಂದ ಆರು ಮನೆಗಳಿಂದ ಯಾವ ಯಾವ ವಿಚಾರಗಳನ್ನು ನೋಡಬಹುದು ಅಂತ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಉಳಿದ ಆರು ಮನೆಗಳಲ್ಲಿ ಯಾವ ಯಾವ ವಿಚಾರಗಳು ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳುವ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಆ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.